ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾಹೆಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ. ಪ್ರಸ್ತುತಿ ಮಾರುತಿ ಪಿ ದಾಸಣ್ಣವರ್.
ಸ್ನೇಹವೆಂಬ ಆಲದ ಮರ. ನಾಡೋಜ ಡಾಕ್ಟರ್ ಚನ್ನವೀರ ಕಣವಿಯವರು ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತನ್ನೆಳಲ ತಂಪಿನಲಿ ತಂಗಿರುವೆನು ಎಂದು ಹೇಳುತ್ತಾರೆ. ಹೌದು, ಗೆಳೆತನ ಎಂಬುದು ನಿಜಕ್ಕೂ ಒಂದು ತಂಪಾದ ನೆರಳನ್ನೀವ ಆಲದ ಮರ. ಅದು ಕೇವಲ ಪರಿಶುದ್ಧ ಪ್ರೀತಿಯನ್ನೇ ನೀಡುವ ಬೃಹತ್ ವೃಕ್ಷ. ಯಾವ ರಕ್ತ ಸಂಬಂಧಗಳಲ್ಲೂ ಇಲ್ಲದ ಬಾಂಧವ್ಯ, ಆತ್ಮೀಯತೆ ಸ್ನೇಹದಲ್ಲಿರುತ್ತದೆ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ ಎಂದು ಹೇಳುತ್ತಾ ಪ್ರೀತಿ ಸ್ನೇಹಗಳಿಗೆ ದೇವರ ಸ್ಥಾನವನ್ನೇ ಕಲ್ಪಿಸುತ್ತಾರೆ. ದುರ್ಯೋಧನನ ಸ್ನೇಹಕ್ಕಾಗಿ ಕರ್ಣ ತನಗೆ ಸಿಗಬಹುದಾಗಿದ್ದ ಸಾಮ್ರಾಜ್ಯವನ್ನೇ ಧಿಕ್ಕರಿಸುತ್ತಾನೆ. ಗೆಳತಿ ನೀಡಿದ ಆತ್ಮೀಯ ಧೈರ್ಯದಿಂದ ಭಾಗೀರಥಿ ಸಾವಿಗೂ ಸಿದ್ಧವಾಗಿ ನಿಂತು ಬಿಡುತ್ತಾಳೆ. ದ್ವಾರಕೆಯ ಅರಸು ಶ್ರೀಕೃಷ್ಣ ಬಡವನೆಂಬ ಕಾರಣಕ್ಕೆ ಸುಧಾಮನನ್ನು ದೂರೀಕರಿಸುವುದಿಲ್ಲ. ರೇಣುಕೆಯ ಕತ್ತನ್ನು ಪರಶುರಾಮ ಕತ್ತರಿಸುವಾಗ ಆ ಕ್ರೂರ ಸಂದರ್ಭದಲ್ಲೂ ಗೆಳತಿ ಮಾತಂಗಿ ಜೊತೆಯಾಗಿರುತ್ತಾಳೆ, ತಾನೂ ಕತ್ತನ್ನು ಕತ್ತರಿಸಿಕೊಳ್ಳುತ್ತಾಳೆ. ಇಂಥ ಎಷ್ಟೊಂದು ಉದಾಹರಣೆಗಳು ನಮ್ಮ ಪುರಾಣಗಳಲ್ಲೂ ಇತಿಹಾಸಗಳಲ್ಲೂ ಧಾರಾಳವಾಗಿ ಸಿಗುತ್ತವೆ. ಒಬ್ಬ ಸ್ನೇಹಿತ ತನ್ನ ಗೆಳೆಯನ ಬದುಕಿನ ನಾವೆಯ ಸಮರ್ಥ ಚುಕ್ಕಾಣಿಯೂ ಹೌದು, ನಾವಿಕನೂ ಹೌದು. ಗೆಳೆಯನ ದುರಾಭ್ಯಾಸಗಳನ್ನು ಬದಲಾಯಿಸಿ ಅವನೊಬ್ಬ ಒಳ್ಳೆಯ ವ್ಯಕ್ತಿಯಾಗುವುದಕ್ಕೆ ಕಾರಣೀಭೂತನಾಗುತ್ತಾನೆ ನಿಜವಾದ ಸ್ನೇಹಿತ. ಆ ಅಧಿಕಾರ, ಕರ್ತವ್ಯ ಮತ್ತು ಜವಾಬ್ದಾರಿ ಅವನವೇ. ಅದಕ್ಕೆ ಹೇಳುತ್ತಾರೆ, ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ ಎಂದು. ಸ್ನೇಹದಲ್ಲಿ ತಾಯಿಯ ಮಮತೆ ಇದೆ, ತಂದೆಯ ಕಾಳಜಿ ಇದೆ, ಪ್ರೇಯಸಿಯ ಪ್ರೀತಿ ಇದೆ ಮತ್ತು ತಪ್ಪು ಮಾಡಿದರೆ ತಿದ್ದಿ ಬುದ್ಧಿ ಹೇಳುವ ಸಲುಗೆಯೂ ಇದೆ. ಹಾಗಾಗಿ ಸ್ನೇಹ ಎಂಬುದು ಎಲ್ಲ ಬಾಂಧವ್ಯಗಳಲ್ಲೂ ಅತ್ಯಂತ ಶ್ರೇಷ್ಠವಾದದ್ದು. ಬಂಧು ಬಳಗ ನಮ್ಮ ಏಳಿಗೆಯನ್ನು ಸಹಿಸುವುದಿಲ್ಲ, ಆದರೆ ಗೆಳೆಯ ತನ್ನ ಸ್ನೇಹಿತನ ಏಳಿಗೆಯನ್ನು ಕಂಡು ಸದಾ ಸಂತೋಷಪಡುತ್ತಾನೆ.
ಯಾರೆದುರು ಹೇಳಿಕೊಳ್ಳಲಾಗದ ಎಷ್ಟೊಂದು ಮನಸ್ಸಿನ ದುಗುಡಗಳನ್ನು ಸ್ನೇಹಿತನೆದುರು ಹೇಳಿಕೊಳ್ಳುತ್ತೇವೆ. ಕಷ್ಟ ಬಂದಾಗ ಯಾವುದೇ ಮುಜುಗರವಿಲ್ಲದೆ ಸಹಾಯವನ್ನು ಅಧಿಕಾರವೆಂಬಂತೆ ಕೇಳುವುದು ಕೇವಲ ಸ್ನೇಹಿತನಲ್ಲಿ ಮಾತ್ರ. ಹೀಗಿರುವಾಗ ಸ್ನೇಹದ ಪರಿಶುದ್ಧತೆ ಅಪಾರವಾದುದು ಎಂಬುದನ್ನು ಒಪ್ಪಿಕೊಳ್ಳಲೇಬೇಕಾಗುತ್ತದೆ.
ಇದುವರೆಗೆ ಚಿಂತನ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಮಾರುತಿ ಪಿ. ದಾಸಣ್ಣವರ್. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.